ಎಲ್ಲ ಗಣ್ಯರಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಗಣ್ಯರು ಮತ್ತೆ ವಿದ್ಯಾರ್ಥಿಗಳಿಗೆ ಶುಭ ಸಂಜೆಯನ್ನ ಹೇಳ್ತಾ, ಈ ಒಂದು ಮುಂಗಾರು ಕಾವ್ಯ ಸಂಭ್ರಮದ ಸಂಚಿಕೆಯಲ್ಲಿ ಮತ್ತೆ ಕಾರ್ಯಕ್ರಮದಲ್ಲಿ ನನ್ನ ಸ್ವರಚಿತ ಕವಿತೆಯನ್ನ ಓದಲು ಇಚ್ಛಿಸುತ್ತೇನೆ. ಮಲೆನಾಡಿನಲ್ಲಿ ಮುಂಗಾರು. ಗಂಧದ ಗಣಿಯ ದರ್ಬಾರಿನ ನಮ್ಮ ಮಲೆನಾಡು, ಪಸರಿಸುವ ಪರಿಸರದ ಗಮ್ಯತೆಯ ಬೀಡು. ಗಂಧದ ಗಣಿಯ ದರ್ಬಾರಿನ ನಮ್ಮ ಮಲೆನಾಡು, ಪಸರಿಸುವ ಪರಿಸರದ ಗಮ್ಯತೆಯ ಬೀಡು. ತರತರಹದ ತರುಲತೆಗಳ ತವರು ಈ ಕಾಡು, ಇಳಿಗೆ ತಂಪು ಇಳಿಸುತ್ತಿದೆ ಮುಂಗಾರಿನ ಹಾಡು. ತರತರಹದ ತರುಲತೆಗಳ ತವರು ಈ ಕಾಡು, ಇಳೆಗೆ ತಂಪು ಇಳಿಸುತ್ತಿದೆ ಮುಂಗಾರಿನ ಹಾಡು. ಈ ಮಲೆನಾಡಿನ ಕಣ್ಸವಿಯುವ ನೋಟಕ್ಕೆ ಸೋಲದವರು ಯಾರು? ತುಂತುರು ಸದಾ ಧೋ ಎಂದೆನಿಸಿ ಸುರಿಯದೆ ಸೋರಿಸಿದೆ ಸೂರು. ಈ ಮಲೆನಾಡಿನ ಕಣ್ಸವಿಯುವ ನೋಟಕ್ಕೆ ಸೋಲದವರು ಯಾರು? ತುಂತುರು ಸದಾ ಧೋ ಎಂದೆನಿಸಿ ಸರಿಯದೆ ಸೋರಿಸಿದೆ ಸೂರು. ಶಿವಗಂಗೆಯ ಸಮ್ಮಿಲನ ಸಮಯದ ಸವಿಗಾನ ದೂರು, ಮೊಬ್ಬಿಳಿಯದ ಬೆಳಕಲಿ ಕಾಯುತ್ತಿವೆ ಜಗಲಿಯ ಕಂಬಗಳು ನೂರು. ಶಿವಗಂಗೆಯ ಸಮ್ಮಿಲನ ಸಮಯದ ಸವಿಗಾನ ದೂರು, ಮೊಬ್ಬಿಳಿದ ಬೆಳಕಲಿ ಕಾಯುತ್ತಿವೆ ಜಗಲಿಯ ಕಂಬಗಳು ನೂರು. ಏನಿದ್ದರೇನಂತೆ ವರ್ಷದಲ್ಲಿ ಮುಂಗಾರು ಬರಬೇಕಂತೆ, ರೈತನ ಮೊಗದಲ್ಲಿ ಬರಗಾಲ ಒಳಿಸಿ ತರುವ ಸುಖದ ಕಂತೆ. ಏನಿದ್ದರೇನಂತೆ ವರ್ಷದಲ್ಲಿ ಮುಂಗಾರು ಬರಬೇಡ. ಹಲಸಿನ ದೋಸೆ, ಕಡಲೆ ಹುಳಿಗೊಜ್ಜು, ಕೊಟ್ಟೆ ಕಡುಬಿನ ಔತಣ, ನೀರುರಿಸುವ ಅಪ್ಪೆ ಹೊಳೆ ಪತ್ರೊಡೆ ಜೊತೆ ಗೆಣಸಿನ ಹೋಳಿಗೆಯ ಹೂರಣ. ಸವಿಯುತ ರುಚಿ ಉನ್ಮತ್ತದಲ್ಲಿ ಹೊಟ್ಟೆಯಾದೀತು ಖ್ಯಾತ್ಯಗಳ ತಾಣ, ಕೊನೆಗೆ ನೆಮ್ಮದಿ ಇಹುದು ಪ್ರಕೃತಿಯಿಂದ ಹೂಡಿದ ಮದ್ದಿನ ಬಾಣ. ಸವಿಯುತ ರುಚಿ ಉನ್ನತದಲ್ಲಿ ಹೊಟ್ಟೆಯಾದೀತು ಖ್ಯಾತ್ಯಗಳ ತಾಣ, ಕೊನೆಗೆ ನೆಮ್ಮದಿ ಇಹುದು ಪ್ರಕೃತಿಯಿಂದ ಹೂಡಿದ ಮನೆ ಮದ್ದಿನ ಬಾಣ. ಸುಂದರ ಸಂಜೆಯ ಮುಂಗಾರು ಕಾವ್ಯ ಸಂಭ್ರಮ, ಕುವೆಂಪು ತವರೂರಿದು ಪದಗಳಲ್ಲಿ ಅನುಪಮ. ಸುಂದರ ಸಂಜೆಯ ಮುಂಗಾರು ಕಾವ್ಯ ಸಂಭ್ರಮ, ಕುವೆಂಪು ತವರೂರಿದು ಪದಗಳಲ್ಲಿ ಅನುಪಮ. ಹೊಗಳಿಕೆ ದಿಕ್ಕು ದಿಗಂತಗಳಲ್ಲಿ ಎಲ್ಲದಕ್ಕೂ ಸಮ, ಈ ನಿಸರ್ಗಕ್ಕೆ ನಾನೆಂದು ಚಿರಋಣಿ, ನಿಮ್ಮ ಮನೆ ಮಗಳು ಸುನೀತಾ. ಹೊಗಳಿಕೆ ದಿಕ್ಕು ದಿಗಂತದಲ್ಲಿ ಎಲ್ಲದಕ್ಕೂ ಸಮ, ಈ ನಿಸರ್ಗಕ್ಕೆ ನಾನೆಂದು ಚಿರಋಣಿ, ನಿಮ್ಮ ಮನೆ ಮಗಳು ಸುನೀತಾ. ಈ ಒಂದು ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಅಂಚಿನಲ್ಲಿ ಬೆವರಿಳಿಸಿದವನಿಗೆ ಸಂತೋಷಗಳ ಸಂತೆ, ಪೇಟೆಯವನಿಗೆ ಮಿಥ್ಯ ನಗುವ ಸಾವಿರ ಚಿಂತೆ, ಮಣ್ಣಿನಂಚಿನಲ್ಲಿ ಬೆವರಿಳಿಸಿದವನಿಗೆ ಸಂತೋಷಗಳ ಸಂತೆ. ಬಿಸಿಲಿಗೆ ಮಣಿಸದೆ ಮೈ ಮೇಲೆ ಮೊಸರಿನಂದದಿ ಸೂಸುತ್ತಿದೆ ಹಸಿರಿನ ಚಪ್ಪರ, ಮಸಣದ ಬೇರು ಮರುಚುಗುರಿ ಆಹ್ವಾನಿಸುತ್ತಿದೆ ಹಸುರಿನ ಆಗರ.
ಬಿಸಿಲಿಗೆ ಮಣಿಸದೆ ಮೈ ಮೇಲೆ ಮೊಸರಿನಂದದಿ ಸೂಸುತ್ತಿದೆ ಹಸಿರಿನ ಚಪ್ಪರ. ಮಸಣದ ಬೇರು ಮರುಚಿಗುರಿ ಆಹ್ವಾನಿಸುತ್ತಿದೆ ಹಸುರಿನ ಆಗರ. ಕಾನನದೊಂದಿಗೆ ಕಾಣೆಯಾಗಿದೆ ಬಿಸಿಲಿನ ಕಿರಣಗಳ ನೇರ. ಮಾಸಗಳೊಂದಿಗೆ ಮರೆಯಾಗುತ್ತಿದೆ ನಾವು ಬೆಳೆಸಿದ ಆ ಫ್ಯಾನುಗಳ ಸದ್ದು ಗರಗರ. ಕಾನನದೊಂದಿಗೆ ಕಾಣೆಯಾಗಿದೆ ಬಿಸಿಲಿನ ಕಿರಣಗಳ ನೇರ. ಮಾಸಗಳೊಂದಿಗೆ ಮರೆಯಾಗುತ್ತಿದೆ ನಾವು ಬಳಸಿದ ಆ ಫ್ಯಾನಿನ ಸದ್ದು ಗರಗರ. ಹಲಸಿನ ದೋಸೆ, ಕಡಲೆ ಹುಳಿಗೊಜ್ಜು, ಕೊಟ್ಟೆ ಕಡುಬಿನ ಔತಣ, ನೀರುರಿಸುವ ಅಪ್ಪೆ ಹುಳಿ.